Kortagere ತಾಲೂಕಿನ ತೋವಿನಕೆರೆಯ ಸುರೇನಹಳ್ಳಿಯಲ್ಲಿ ವಿದ್ಯಾಗಣಪತಿ ವಿಸರ್ಜನೆ, ವಿವಿಧ ಕಾರ್ಯಕ್ರಮಗಳ ಭರ್ಜರಿ ಆಯೋಜನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆ Kortagere ತಾಲೂಕಿನ ತೋವಿನಕೆರೆಯ ಗ್ರಾಮ ಪಂಚಾಯಿತಿಗೆ ಬರುವ ಸೂರ್ಯನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ವಿದ್ಯಾಗಣಪತಿಯ ಪ್ರತಿಷ್ಠಾಪನೆ ಮತ್ತು ವಿಸರ್ಜನಾ ಮಹೋತ್ಸವ ಹಾಗೂ ಅಲ್ಲಿನ ಮಲ್ಲಿಕಾರ್ಜುನ ಸ್ವಾಮಿಗೆ ತಂಡೂಲ ಪೂಜಾ ಹಾಗೂ ಸಿದ್ದೇಶ್ವರ ಸ್ವಾಮಿಯ ಉತ್ಸವವನ್ನು ಸ್ಥಳೀಯರು ಭಕ್ತಿ ಭಾವದಿ ಆಚರಿಸಿದರು. ಈ ಉತ್ಸವದಲ್ಲಿ 3 ದಿನಗಳ ಕಾಲ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಮತ್ತು ವಿದ್ಯಾಗಣಪತಿಯ ಮೂರ್ತಿಯನ್ನು ಮೆರವಣಿಗೆ ಮಾಡುವ ಸಂದರ್ಭದಲ್ಲಿ ತಮ್ಮ ಪೌರಾಣಿಕ ಜಾನಪದ ಕಲೆಗಳಾದ ನಂದಿ ಧ್ವಜ ಕುಣಿತ, ಭದ್ರಕಾಳಿ ಮತ್ತು ವೀರಗಾಸೆ ಕುಣಿತ, ಕರಡಿವಾದ್ಯ, ಮಂಗಳವಾದ್ಯ, ಅರೆವಾದ್ಯ, ತಮಟೆ ವಾದ್ಯಗಳಿಂದ ಮೆರವಣಿಗೆಯನ್ನು ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸೂರ್ಯನಹಳ್ಳಿಯ ಎಲ್ಲ ಕೈವಾಡಸ್ಥರು ಹಾಗೂ ಭಕ್ತವೃಂದದವರು, ವಿನಾಯಕ ಮಿತ್ರ ಮಂಡಳಿಯವರು, ಅಂಬೇಡ್ಕರ್ ಯುವಕ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಸಹ ಹಾಜರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Kortagere ತಾಲೂಕು ಸೂರ್ಯನಹಳ್ಳಿ ಗ್ರಾಮದಲ್ಲಿ ಶ್ರೀ ಜಗದ್ಗುರು ಬೂದಿಸಿದ್ದೇಶ್ವರ ಸ್ವಾಮಿಯವರ ಪ್ರತಿ ವರ್ಷ ಜಾತ್ರಾ ಮಹೋತ್ಸವದ 37ನೇ ವರ್ಷದ ಜಾತ್ರಾ ಮಹೋತ್ಸವ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಾಗೃತಿಗಳು, ಆಮೇಲೆ ಲಿಂಗದ ವೀರರ ಕುಣಿತ, ನಂದಿ ಧ್ವಜ ಕುಣಿತ, ಆಮೇಲೆ ಆರ್ಕೆಸ್ಟ್ರಾ ಇತ್ಯಾದಿ ಕಾರ್ಯಕ್ರಮಗಳನ್ನು, ಅಕ್ಕಿ ಪೂಜೆ ಹಾಗೂ ಸ್ವಾಮಿ ರುದ್ರಾಭಿಷೇಕ ಏರ್ಪಡಿಸಲಾಗಿದೆ. ಪ್ರತಿ ವರ್ಷದ 37 ವರ್ಷದಿಂದ ನಡೆತಕ್ಕಂಥ ಶ್ರೀ ಮಹಾಗುರು ಬೂದಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ನಾವು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಬಸವಣ್ಣ ದೇವರ ಅರ್ಚಕರಾಗಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಸಹ ಸೇವೆ ಮಾಡ್ತಾ ಇದ್ದೀವಿ. ಈಗ 30 ವರ್ಷದಿಂದಲೂ ಇಲ್ಲಿ ಸಿದ್ದಪ್ಪನ ಕರೆಸಿ ಗಣಪತಿ ಬಸವಣ್ಣ ಪೂಜೆ ಎಲ್ಲ ಮಾಡ್ಕೊಂಡು ಅಭಿಷೇಕ ಮಾಡುವಂಥ ಲಿಂಗದ್ವೈರು ನಂದಿ ಧ್ವಜ ಕುಣಿತ ಸ್ವಾಮಿ ಉತ್ಸವ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಕುಣಿತ, ನಂದಿ ಧ್ವಜ ಕುಣಿತ, ಅರೆವಾದ್ಯ.
ಸೂರನಹಳ್ಳಿ ಗ್ರಾಮದಲ್ಲಿ ಬಹಳ ವರ್ಷದಿಂದ ವಿದ್ಯಾಗಣಪತಿ ಮತ್ತು ಸಿದ್ದಪ್ಪನ ಪೂಜೋತ್ಸವವನ್ನು ನಡೆಸ್ತಾ ಇದ್ದಾರೆ. ಅದು ಗೌರಿ ಗಣೇಶನ ಹಬ್ಬದ ದಿವಸನೇ ಮಾಡ್ತಾರೆ. ಅದರಿಂದ ಪ್ರೋಗ್ರಾಮ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಸಿದ್ದಪ್ಪನ ಕರೆ ತರಲು ಆಮೇಲೆ ಕಳಿಸಲು ಬೇರೆ ಬೇರೆ ಪ್ರೋಗ್ರಾಮ್ಗಳು ಇಡ್ತಾರೆ. ಆಮೇಲೆ ಆರತಿ ಜೊತೆಗೆ ಎಲ್ಲರಿಗೂ ಪೂಜೆ ಸಲ್ಲಿಸ್ತಾರೆ, ಸಿದ್ದಪ್ಪನಿಗೂ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗೂ, ಆಮೇಲೆ ಗಣೇಶನಿಗೂ.
ಊಟ ಮಾಡಿದೇನಮ್ಮ? ಊಟ ಆತೇನಮ್ಮ?
ಮಲ್ಲಿಕಾರ್ಜುನ ಸ್ವಾಮಿಗೆ ಅಕ್ಕಿ ಪೂಜೆ ಮಾಡ್ತಾರೆ. ಸಿದ್ದಪ್ಪನ ಉತ್ಸವ ಮಾಡ್ತಾರೆ.
ಅಪ್ಪಾಜಿ ಚೆನ್ನಾಯ್ತಾ?
ಬೆಳಗ್ಗೆ ಎಲ್ಲ ಉತ್ಸವ ಮಾಡ್ತಾರೆ.
ಬಂದಿತ್ತು ಮೊನ್ನೆ.
ಚಿಟ್ಟಿ ಮೇಳ, ಕರಡಿ ವಾದ್ಯ, ಆಮೇಲೆ ಧ್ವಜ ಕುಣಿತ, ಅರೆವಾದ್ಯ ಎಲ್ಲಾದ್ರ ಜೊತೆಯಲ್ಲಿ ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ತಾರೆ.
ಅರೆವಾದ್ಯ, ಲಿಂಗದ ಕುಣಿತ, ಡಂಕವಾದ್ಯ,
ಆಮೇಲೆ ವಾಹನ ಮಾಡ್ತಾರೆ. ವರ್ಷ ವರ್ಷ ಒಂದೊಂದು ಥರ ವಾಹನ ಮಾಡ್ತಾರೆ. ಬೆಳ್ಳಿ ಪಾಲ್ಕೆ ಮಾಡ್ತಾರೆ. ಆಮೇಲೆ ಈಗ ರಥೋತ್ಸವ, ಚಿನ್ನದ ರಥೋತ್ಸವ ಮಾಡ್ತಾ ಇದ್ದಾರೆ. ಹೋದ್ ಸಲ ಬೆಳ್ಳಿ ರಥೋತ್ಸವ ಮಾಡಿದರು. ನಾನು ಹುಡುಗನಾಗ್ಲಿಂದ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರೋಗ್ರಾಮ್ ಚೆನ್ನಾಗಿ ನಡೀತಾ ಇದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಲಸಲಿನೂ ಬನ್ನಿ.
ಉತ್ಸವ ಮೆರವಣಿಗೆ ವಿವಿಧ ಮೆರವಣಿಗೆಗಳನ್ನು ಏರ್ಪಡಿಸಲಾಗಿದೆ.
ವರ್ಷ ವರ್ಷ ಮೂರೇ ದಿನಕ್ಕೆ ಗಣೇಶನ ಬಿಡ್ತೀವಿ.
Kortagere ತಾಲೂಕು ಚನ್ನರಾಯನದುರ್ಗ ಹೋಬಳಿ ಸೂರ್ಯನಹಳ್ಳಿ ತೋವಿನಕೆರೆ ಮಂಡಲ್ ವ್ಯಾಪ್ತಿಯ ಸೂರ್ಯನಹಳ್ಳಿ ಗ್ರಾಮದಲ್ಲಿ 35 ವರ್ಷದಿಂದ ಶ್ರೀ ಗಣಪತಿ ಉತ್ಸವದ ಜೊತೆಯಲ್ಲಿ ಶ್ರೀ ಬೂದಗವಿ ಸಿದ್ದೇಶ್ವರ ಸ್ವಾಮಿಯನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಆ ಗ್ರಾಮದಲ್ಲಿ ಎಲ್ಲ ಒಗ್ಗಟ್ಟಾಗಿ 3 ದಿನ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಕಡೆಯ ದಿನವಾಗಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಉತ್ಸವ ಹಾಗೂ ಗಣಪತಿ ವಿಸರ್ಜನಾ ಮಹೋತ್ಸವದ ಉತ್ಸವವನ್ನು ರಾತ್ರಿ ಲಿಂಗದ ವೀರರ ಕುಣಿತ,
ವೀರಗಾಸಿ, ನಂದಿಧ್ವಜ, ತಮಟೆ ವಾದ್ಯ
ವೀರಗಾಸೆ, ನಂದಿ ಧ್ವಜ, ತಮಟೆ ವಾದ್ಯಗಳು, ಇತರೆ ಹೊಸದಾಗಿ ರೂಪುಗೊಂಡಿರತಕ್ಕಂತಹ ಎಲ್ಲ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಇಡೀ ಊರಿನಲ್ಲಿ ಎಲ್ಲರೂ ಮನೆಯಲ್ಲಿಯೂ ಸಹ ಆ ದೈವ, ಆ ಸೂರ್ಯನಹಳ್ಳಿ ಆರಾಧ್ಯ ದೈವ ಎಂದು ಹೆಸರು ಪಡೆದ ಸಿದ್ದೇಶ್ವರ ಸ್ವಾಮಿಯನ್ನು ಬಂದಾಗಲಿಂದ ಬೆಳಿಗ್ಗೆ ಕಳಿಸುವವರೆಗೂ ಬೆಳಿಗ್ಗೆ ಮತ್ತೆ ರುದ್ರಾಭಿಷೇಕ ಮಾಡಿ ಊರಿನ ಜನಗಳೆಲ್ಲರೂ ಸೇರಿ ಈ ವಿದ್ಯಾಗಣಪತಿಯನ್ನು ವಿಸರ್ಜನೆ ಮಾಡಿ ನಂತರ ಸಿದ್ದರ ಬೆಟ್ಟಕ್ಕೆ ಕಳಿಸಿಕೊಡಲಾಗುತ್ತದೆ.
ಏರ್ಪಡಿಸಲಾಗಿದೆ.
ಹಳ್ಳಿಯ ಭಕ್ತಾದಿಗಳಿಂದ ಪ್ರತಿ ವರ್ಷದಂತೆ 32 ವರ್ಷಗಳಿಂದ ಶ್ರೀ ಸಿದ್ದೇಶ್ವರ ಸ್ವಾಮಿಯನ್ನು ಕರೆದುಕೊಂಡು ಹೋಗಿ ಸೂರ್ಯನಹಳ್ಳಿ ಗ್ರಾಮಕ್ಕೆ ವಿಶೇಷವಾಗಿ ವಿಘ್ನೇಶ್ವರನ ಜೊತೆಯಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಯವರನ್ನು ಮತ್ತು ವಿಘ್ನೇಶ್ವರ ಸ್ವಾಮಿಯನ್ನು ಉತ್ಸವ ಮೂರ್ತಿಯನ್ನು ಕರೆದುಕೊಂಡು ಹೋಗಿ ಉತ್ಸವವನ್ನು ಮಾಡಿ ಪ್ರತಿ ವರ್ಷದಂತೆ ವಿಶೇಷವಾಗಿ ವಾದ್ಯಗಳಿಂದ ವೀರಗಾಸೆ ಕುಣಿತ ಮತ್ತು ವಿವಿಧ ಕರ ಪ್ರಕಾರವಾಗಿ ಪೂಜೆಯನ್ನು ಸಲ್ಲಿಸಿ ಆರತಿ ಸೇವೆ ಮತ್ತು ವಿವಿಧವಾಗಿ ಅನ್ನ ಸಂತರ್ಪಣೆ ಎಲ್ಲ ಮಾಡಿ ಮುಗಿಸಿಕೊಂಡು ದೇವರನ್ನು ವಾಪಸ್ ಕರ್ಕೊಂಬಂದು ಬೆಳಗ್ಗೆ ಇಲ್ಲಿಗೆ ಬಿಟ್ಕೊಡ್ತೀವಿ.
ನಾವು 35 ವರ್ಷಗಳಿಂದ ಒಂದೇ ಸಮನೆ ಜಾತ್ರೆಗೆ ದೇವರನ್ನು ಕರ್ಕೊಂಡು ಹೋಗ್ತಿದ್ವಿ. ಈ ದಿನ ಏನಾಗಿದೆ ಅಂದರೆ, ನಾವು 2 ಗಂಟೆಗೆ ಆರತಿ ಮಾಡಬೇಕು, ಊರಲ್ಲಿ ದೇವ್ರ ಪೂಜೆ ಮಾಡಬೇಕು, ಅಡುಗೆ ಮಾಡಿಸಿ ಊಟ ಸಮರ್ಪಣೆ ಮಾಡಬೇಕು. ಆದ್ದರಿಂದ ಈ ವರ್ಷ ಮಾತ್ರ ಈ ಮೇಡಮ್ ಅವರೇನೋ 3 ಗಂಟೆಗೆ ಬರ್ತವ್ರಂತೆ, 3 ಗಂಟೆಗೆ ತಗೊಂಡೋಗಿ ನಾವು ಊರಲ್ಲಿ ಏನು ಮೆರವಣಿಗೆ ಮಾಡೋಣ? 7 ಗಂಟೆ ಒಳಗಾಗಿ ನಾವಲ್ಲಿ ಊರು ತಲುಪಿದ್ರೆ 6 ಗಂಟೆಗೆ ನಾವು ಆರತಿ ಮಾಡೋಕ್ಕಾಗತ್ತೆ, ಬಂದಿರೋನ್ನ ಕಳ್ಸೋಕ್ಕಾಗುತ್ತೆ.
ಮಳೆ.
ಆದ್ದರಿಂದ ಮಳೆ ಬಳೆಯಿಂದ ತೊಂದರೆ ಆಗ್ತಿದೆ. ಆದ್ದರಿಂದ ನೀವು ನಮಗೆ 2 ಗಂಟೆ ಒಳಗೆ ಕಳಿಸಿರಿ, ನಮ್ಗೆ 12 ಗಂಟೆಗೆ ಕಳಿಸಿರು ಕರ್ಕೊಂಡು ಹೋಗ್ತೀವಿ. ಅದೇ ಥರ ನಾವು ಕರ್ಕೊಂಬಂದು ನಿಮ್ಮನ್ನು ದೇವ್ರನ್ನ ಇಲ್ಲಿಗೆ ತಲುಪಿಸ್ತೀವಿ. ಆದ್ದರಿಂದ ನೀವು ಸಹಕಾರ ಕೊಡಬೇಕನ್ನೋದು ತಹಸೀಲ್ದಾರರು ಮತ್ತು ಸಹಕಾರಿ ದೇವರಿಗೆ ಸೇರ್ತಕ್ಕಂಥ ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ನಮಗೆ ಕಾಲಕ್ಕೆ ಸರಿಯಾದ ದೇವ್ರು ಕೊಟ್ಟರೆ ನಮಗೂ ಅನುಕೂಲ ಆಗುತ್ತೆ. ನಮಗೆ ಊರಾಗ ಇಷ್ಟೆಲ್ಲ ಖರ್ಚು ಮಾಡಿ ತೊಂದರೆ ಆಗಿರೋದ್ರಿಂದ ಎಲ್ಲರೂ ಬಂದರು, ಊರೆಲ್ಲ ಬಂದಿದ್ದೀವಿ ನಾವು. ಮನೆಗೊಬ್ರು ಬಂದು 120 ಜನ ಬಂದಿದ್ದೀವಿ ನಾವು ದೇವ್ರಿಗಾಗಿನ. ಇವರು 3 ಗಂಟೆ ತನಕ ಕುಂಡಿಸ್ಕೊಂಡ್ರೆ ಮಳೆ ಬಂದರೆ ನಾವೇನು ಮಾಡೋಣ ಹೇಳ್ರಿ ನೀವೇ. ಅದನ್ನು ಅನುಸರಿಸ್ಕೊಂಡು ನೀವು ನಮ್ಗೆ 12 ಗಂಟೆ ಒಳಗಾಗಿ ನಮಗೆ ತಲುಪಿಸಿದ್ರೆ ನಾವು ಕರ್ಕೊಂಡೋಗ್ಬಿಡ್ತೀವಿ. ನಾವು ಅದೇ ಥರ ತಂದು ನಾವು ಭಕ್ತಿಯಿಂದ ಕರ್ಕೊಂಬಂದು ಅದೇನು ತಗೊಂಡೋದು ರೂಲ್ಸ್ನಂತೆ ತಂದು ಬಿಟ್ಟು ಹೋಗ್ತೀವಿ. ಆದರೆ ನೀವೆಲ್ಲರೂ ಸಹಕಾರ ಕೊಟ್ಟು ನಮಗೆ ದೇವರನ್ನು ಕಳಿಸಿಕೊಡ್ಬೇಕಾಗಿ.